ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಬದುಕಿನಲ್ಲಿ ಬರುವ ಎಲ್ಲ ಕಷ್ಟಗಳನ್ನು ಎದುರಿಸಿದಾಗಲೇ ನಮಗೆ ಗೊತ್ತಾಗುವುದು ನಾವು ಇಷ್ಟೊಂದು ಶಕ್ತಿಶಾಲಿಗಳೆಂದು. ಸ್ನೇಹಿತರೆ, ಇಂದಿನ ಉದ್ಯೋಗದ ಸುದ್ದಿ, ಜಿಲ್ಲಾ ನ್ಯಾಯಾಲಯದಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ಮಾಹಿತಿಗಳನ್ನು, ವಿವರಗಳನ್ನು ನಾನೀಗ ನಿಮಗೆ ನೀಡ್ತೇನೆ ಸ್ನೇಹಿತರೆ. ಯಾರು ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಬೆಳಗ್ಗೆ ಎಂಟೂವರೆಯಿಂದ ಒಂಬತ್ತು ಗಂಟೆ ಒಳಗಡೆ ನಿಮ್ಮ ಮೊಬೈಲ್ಗೆ ನೀವು ಕೂತಿರುವಂಥ ಸ್ಥಳಕ್ಕೆ ಉದ್ಯೋಗದ ಸುದ್ದಿಗಳು ಬೇಕು ಎಂಬ ಅಭಿಲಾಷೆಯನ್ನು ಹೊಂದಿರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಇಲ್ಲಿ ಬರ್ತಿರೋ ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು, ಪ್ರಶ್ನೆಗಳನ್ನು ಎಂದಿನಂತೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ನಿಮ್ಮ ಪ್ರಶ್ನೆಗಳಿಗೆ ದಯವಿಟ್ಟು ಅಲ್ಲೇ ಉತ್ತರವನ್ನು ಪಡ್ಕೊಳ್ಳಿ. ದಯವಿಟ್ಟು ವಾಟ್ಸಪ್ ಮೆಸೇಜು ಹಾಗೂ ದೂರವಾಣಿ ಕರೆಯನ್ನು ಸ್ವಲ್ಪ ಕಡಿಮೆ ಮಾಡಿ. ನಿಮ್ಮ ಪ್ರಶ್ನೆಗಳೇನಿದ್ರು ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಅಲ್ಲೇ ಉತ್ತರವನ್ನು ತಕ್ಷಣಕ್ಕೆ ನೀಡ್ತೀನಿ, ಅಲ್ಲೇ ನೀವು ಉತ್ತರವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ಉದ್ಯೋಗದ ಸುದ್ದಿ ಬಂದು ಜಿಲ್ಲಾ ನ್ಯಾಯಾಲಯ ಶಿವಮೊಗ್ಗದಲ್ಲಿ ಕರೆದಿದ್ದಾರೆ. ಈ ಸುದ್ದಿಯನ್ನು ನನ್ನದೊಂದು ವೈಯಕ್ತಿಕ ಮನವಿ ಇದೆ. ಆ ಮನವಿ ಏನಪ್ಪ ಅಂದರೆ ಗ್ರಾಮೀಣ ಪ್ರದೇಶಕ್ಕೆ ತಲುಪಿಸ್ಬೇಕು ಅಂತ. ಇದೊಂದೇ ನಾನು ನಿಮ್ಮ ಹತ್ರ ಕೇಳೋದು, ಬೇರೆ ಏನೂ ಕೇಳೋದಿಲ್ಲ. ನಾನು ಏನು ಕೊಟ್ಟರು ಏನೂ ಕೇಳಲ್ಲ. ನಾನು ಕೇಳೋದೊಂದೇ, ಈ ಸುದ್ದಿಯನ್ನು ಗ್ರಾಮೀಣ ಪ್ರದೇಶದಲ್ಲಿರುವಂಥ ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮಗೆ ಪರಿಚಯ ಇರೋರಿಗೆ ಈ ಸುದ್ದಿ ಲಿಂಕ್ಗಳನ್ನು ಶೇರ್ ಮಾಡಿದ್ರೆ ಯಾರೋ ಒಬ್ಬರಿಗೆ ಒಂದು ಕೆಲಸಕ್ಕೆ ನಾವು ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ ಸ್ನೇಹಿತರೆ. ನಮಗೆ ಒಂದಿಷ್ಟು ಕಷ್ಟದ ಸಮಯಕ್ಕೆ ಈ ಧರ್ಮಗಳೆಲ್ಲ ದಾರಿಯಾಗಿ ಕಾಯುತ್ತೆ ಸ್ನೇಹಿತರೆ. ಈ ಕಾರಣಕ್ಕಾಗಿ ನೀವು ಈ ಸುದ್ದಿಯನ್ನು ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಜಿಲ್ಲಾ ನ್ಯಾಯಾಲಯ ಶಿವಮೊಗ್ಗ ಹುದ್ದೆ ಮತ್ತು ವಿದ್ಯಾರ್ಹತೆ ಬಂದು ಜವಾನರು ಹುದ್ದೆಗಳು ಇಪ್ಪತ್ತೆಂಟು ಹುದ್ದೆಗಳನ್ನು ಕರೆದಿದ್ದಾರೆ. ಹತ್ತನೇ ತರಗತಿ ಪಾಸಾಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಮತ್ತು ಕನ್ನಡ ಓದಲು ಬರೆಯಲು ತಿಳಿದಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗೆ ಎರಡನೇ ಹುದ್ದೆ ಪ್ರೋಸೆಸ್ ಜಾರಿಕಾರರು ಐದು ಹುದ್ದೆಗಳಿದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿರಬೇಕು. ವಾಹನ ಚಾಲನೆ ಲೈಸೆನ್ಸ್ ಇರುವವರಿಗೆ ಆದ್ಯತೆ ನೀಡಲಾಗುವುದು ಅಂತ ಹೇಳ್ತಾರೆ ಸ್ನೇಹಿತರೆ. ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿದ್ರೆ ಸಾಕು, ನೀವು ಈ ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು ಸ್ನೇಹಿತರೆ. ಇದಕ್ಕಾಗಿ ನಿಮ್ಗೆ ಹದಿನೆಂಟು ವರ್ಷ ತುಂಬಿರಬೇಕು, ಮೂವತ್ತೈದು ವರ್ಷದ ಒಳಗಡೆ ಇರಬೇಕು ಸ್ನೇಹಿತರೆ. ಆಯ್ಕೆ ಪ್ರಕ್ರಿಯೆ ಬಂದು ಅರ್ಹತಾ ಪರೀಕ್ಷೆಗಳಲ್ಲಿ ಗಳಿಸಿರುವ ಅಂಕಗಳ ಆಧಾರದ ಮೇಲೆ ಒನ್ is to ten ಅನುಪಾತದಂತೆ ಮತ್ತು ಪ್ರೊಸೆಸರ್ ಜಾರಿಗೆ one is to twenty five ಅನುಪಾತದಂತೆ ಸಂದರ್ಶನ ನಡೆಸಿ ನೇಮಕಾತಿಯನ್ನು ಮಾಡಲಾಗುವುದು ಅಂತ ಹೇಳ್ತಾರೆ ಸ್ನೇಹಿತರೆ. ಅಂದರೆ ಸಂದರ್ಶನ ನಡೆಸೇ ನಿಮಗೆ ಮೆರಿಟ್ ಆಧಾರದ ಮೇಲೆ ಪ್ಯೂರಾಗಿ ಅಪಾಯಿಂಟ್ಮೆಂಟ್ ಆಗುತ್ತೆ. ಹಾಗಾಗಿ ಏನಾದ್ರೂ ಎಸ್ ಎಸ್ ಎಲ್ ಸಿ ಒಂದಿಷ್ಟು ಒಳ್ಳೆ ಅಂಕಗಳು ಬರೆದಿದ್ರೆ, ನ್ಯಾಯಾಲಯಗಳಲ್ಲಿ ಕೆಲಸ ಮಾಡಬೇಕು ಅಂತ ಆಸಕ್ತಿ ಹೊಂದಿದ್ರೆ ಉತ್ತಮ ವೇತನವೂ ಸಿಗುತ್ತೆ. ಇದಕ್ಕೊಂದು ಪ್ರಯತ್ನ ಪಡಿ ಸ್ನೇಹಿತರೆ. ಅರ್ಜಿ ಸಲ್ಲಿಸುವ ವಿಧಾನ ಬಂದು ವೆಬ್ಸೈಟ್ ಪ್ರವೇಶ ಮಾಡಬೇಕು, ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಸ್ಟಾರ್ಟ್ ಆಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂ ಜನವರಿ ಹದಿನಾರು ತನಕನೂ ಕೂಡ ಅವಕಾಶ ಇದೆ ಸ್ನೇಹಿತರೆ. ಸುಮಾರು ಇನ್ನೂ ಒಂದು ತಿಂಗಳುಗಳ ಕಾಲ ಅವಕಾಶ ಇದೆ, ಇದನ್ನು ನೀವು ಬಳಸ್ಕೊಳ್ಳಿ ಸ್ನೇಹಿತರೆ. ಅಧಿಸೂಚನೆಗಾಗಿ ವೆಬ್ಸೈಟನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. Shivamogga dot D courts dot G O V dot in ಅಂತ ಹೇಳ್ತಾರೆ. ಸೊ ನೀವು ಯಾಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಎಲ್ಲ ಚಾನಲ್ಗಳಿಗೆ ಇನ್ನು ಇದು ಹೇಗೆ ವಿಭಿನ್ನ ಇದೆ ಅನ್ನಲಿಕ್ಕೆ ಇದೊಂದು ಸಣ್ಣ ಉದಾಹರಣೆ. ನಿಮಗೆ ಉದ್ಯೋಗದ ಸುದ್ದಿಯನ್ನು ಕೊಡೋದ್ರ ಜೊತೆ ಜೊತೆಯಲ್ಲಿ ನಿಮ್ಮ ಮೊಬೈಲ್ ಮೂಲಕನೇ ಅಪ್ಲಿಕೇಶನ್ ಹಾಕೋದನ್ನು ಪಾಯಿಂಟ್ ಟು ಪಾಯಿಂಟ್ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಇದು ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ, ಅಥವಾ ನಿಮ್ಮ ಸಂಬಂಧಿಕರ ಭವಿಷ್ಯಕ್ಕೆ, ನಿಮ್ಮ ಸ್ನೇಹಿತರ ಭವಿಷ್ಯಕ್ಕೆ, ನಿಮ್ಮ ಅಣ್ಣ ತಮ್ಮಂದ್ರ ಭವಿಷ್ಯಕ್ಕೆ, ಅಕ್ಕ ತಂಗಿಯರ ಭವಿಷ್ಯಕ್ಕೆ ಸಹಕಾರಿ ಆಗೇ ಆಗುತ್ತೆ. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಹೆಚ್ಚಿನದಾಗಿ ಅನುಕೂಲ ಆಗುತ್ತೆ. ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಆಲ್ ಮಾಡಿದ್ರೆ ಸಾಕು, ಪ್ರತಿನಿತ್ಯ ಉದ್ಯೋಗದ ಸುದ್ದಿಗಳು ನೀವೆಲ್ಲೇ ಇದ್ರೂ ಕೂಡ ಉಚಿತವಾಗಿ ನಿಮ್ಮ ಮೊಬೈಲಿಗೆ ಬರುತ್ತೆ. ಹಾಗೆ ನಿಮ್ಮ ಮೊಬೈಲ್ ಮೂಲಕನೇ ಅಪ್ಲಿಕೇಶನ್ಗಳನ್ನು ಹಾಕ್ಕೊಡಿ ತೋರಿಸುವಂಥ ಏಕೈಕ ಯೂಟ್ಯೂಬ್ ಚಾನಲ್ ಭಾರತ ದೇಶದ್ದು Nagaraj Konanur YouTube ಚಾನಲ್. ಹಾಗಾಗಿ ಈ ಕಾರಣಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೊಂದಿಷ್ಟು ಲಾಭ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ನಿಮ್ಮ ಮೊಬೈಲ್ನಲ್ಲಿರುವಂಥ ಗೂಗಲ್ ಕ್ರೋಮ್ ವೆಬ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಗೂಗಲ್ ಕ್ರೋಮ್ ಅಂತ ಇರುತ್ತೆ, ಅದು ವೆಬ್ ಬ್ರೌಸರ್. ಅದನ್ನು ಓಪನ್ ಮಾಡ್ಕೊಂಡ್ರೆ ಗೂಗಲ್ ಸರ್ಚ್ ಇಂಜಿನಿಗೆ ಬರ್ಬೇಕು ಸ್ನೇಹಿತರೆ. ಅಲ್ಲಿ ಮೇಲ್ಗಡೆ ಅಡ್ರೆಸ್ ಟೂಲ್ ಬಾರಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದಕ್ಕೆ ನಾವು you are L ಅಂತ ಕರಿತೀವಿ, ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್. ಇಲ್ಲಿ ಅಡ್ರೆಸ್ಸನ್ನು ಟೈಪ್ ಮಾಡಬೇಕು, ಗೂಗಲ್ ಡಾಟ್ ಕಾಮ್ ಅಂತ ಹೇಳಿ, G double O G L E dot com ಅಂತ ಟೈಪ್ ಮಾಡಿ ಎಂಟರ್ ಮಾಡಿ. ನೆಕ್ಸ್ಟ್ ಈ ವೆಬ್ಸೈಟ್ ಹೇಳ್ತೀನಿ, ಈ ವೆಬ್ಸೈಟಲ್ಲಿ ಅಲ್ಲಿ ಟೈಪ್ ಮಾಡಿ ಸ್ನೇಹಿತರೆ, ಶಿವಮೊಗ್ಗ ಅಂತ ಟೈಪ್ ಮಾಡಿ, S H I V A. ನೋಡಿ, ನಾನು ಶಿವಮೊಗ್ಗ ಅಂತ ಕೊಡ್ತಾ ಇದ್ದಂಗೆ ಸ್ನೇಹಿತರೆ ನೀವು ಇಲ್ಲಿ ಗಮನಿಸ್ಬೋದು, Shivamogga D courts dot G O V dot in ಅಂತ ಬಂದಿದ್ರೆ ಇದ್ರ ಮೇಲೆ ಟಚ್ ಮಾಡ್ತೀನಿ ನಾನು. ಜಸ್ಟ್ ಒಂದು ಟಚ್ ಮಾಡ್ತಿದ್ದಂಗೆ district court Shivamogga, Shivamogga judiciary ಅಂತ ಬಂದಿದೆ. ಇದೇ ಅಧಿಕೃತವಾದಂಥ ವೆಬ್ಸೈಟ್. ಈ ಸುದ್ದಿ ನೈದ ನೈಜನೋ ಫೇಕ ರಿಯಲಿಸ್ಟಿಕ್ ಅಂತ ನೀವು ನೇರವಾಗಿ ನೋಡ್ಕೊಳ್ಬೋದು. ಸೊ ಹಾಗಾಗಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೇರವಾಗಿ ಸ್ನೇಹಿತರೆ ನೀವು ನೋಡ್ತಾ ಇದ್ದೀರಾ district court Shivamogga ವೆಬ್ಸೈಟಿಗೆ ನಾವು ಬಂದಿದ್ದೀವಿ ಸ್ನೇಹಿತರೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಚೀಫ್ ಜಸ್ಟಿಸ್ ಇದ್ದಾರೆ. ಸೊ ಈ ಜಿಲ್ಲಾ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಇದ್ದಾರೆ, ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಇದ್ದಾರೆ, ಹಾಗೆ ಡಿಸ್ಟ್ರಿಕ್ಟ್ ಆ್ಯಂಡ್ ಸೆಷನ್ ಜಡ್ಜ್ ಕೂಡ ನೀವು ಇಲ್ಲಿ ಕಾಣಬಹುದು ಸ್ನೇಹಿತರೆ. ಸೊ ಈಗ <clears throat> district court ಬಗ್ಗೆ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಕೋ ಕೋರ್ಟಿನ ಏಳು ತಾಲೂಕಿನ ಕೋರ್ಟ್ಗಳೆಲ್ಲ ಹಾಕ್ಯಾರೆ. ಶಿವಮೊಗ್ಗ, ಭದ್ರಾವತಿ, ಸಾಗರ, ಶಿಕಾರಿಪುರ, ತೀರ್ಥಹಳ್ಳಿ, ಹೊಸನಗರ, ಸೊರಬ. ಅವರೆಲ್ಲೂ ಮೆನ್ಷನ್ ಮಾಡಿಲ್ಲ ಇದು ಶಿವಮೊಗ್ಗ ನಗರದವ್ರು ಮಾತ್ರ ಮಾಡಬೇಕು ಅಂತ. ಹಾಗಾಗಿ ಗೊಂದಲ ಬೇಡ, ಕರ್ನಾಟಕದಲ್ಲಿರೋರು ಯಾರು ಬೇಕಾದ್ರೂ ಹಾಕ್ಬೋದು. ಕನ್ನಡಿಗರು ಇದನ್ನು ಬಳಸ್ಕೊಳ್ಳಿ ಅಂತ ನಾನು ವಿಶ್ ಮಾಡ್ತೀನಿ, ಪ್ರೇಯರ್ ಮಾಡ್ತೀನಿ. ಭಾರತೀಯ ಪ್ರಜೆಗಳಾಗಿ ಕನ್ನಡಿಗರು ಯಾರಾದರೂ ಹೆಚ್ಚಿನದಾಗಿ ಆಯ್ಕೆ ಆದರೆ ನಾನು ತುಂಬ ಸಂತೋಷ ಪಡ್ತೀನಿ. ಯಾಕಂದ್ರೆ ನಾನೊಬ್ಬ ಹೆಮ್ಮೆಯ ಕನ್ನಡಿಗ ಆಗಿರೋದ್ರಿಂದ ಕನ್ನಡಿಗರು ಅತಿ ಹೆಚ್ಚು ಆಯ್ಕೆ ಆಗಲಿ ಅಂತ ಬಯಸ್ತೀನಿ ಸ್ನೇಹಿತರೆ. ಸೊ ಇದು ಜಿಲ್ಲಾ ನ್ಯಾಯಾಲಯ ಡಿಸ್ಟ್ರಿಕ್ಟ್ ಕೋರ್ಟ್ ಶಿವಮೊಗ್ಗದ ಅಧಿಕೃತವಾದಂಥ ವೆಬ್ಸೈಟ್. ಸೊ ನಿಮಗೆ ಬೇಕಾಗಿರೋ ಮಾಹಿತಿ ಎಲ್ಲಿದೆಯಪ್ಪ ಅಂದರೆ ನೋಡಿ, ನೋಟಿಸ್ ಅಂತ ಇದೆ. ಈ ನೋಟಿಸ್ ಕೆಳಭಾಗದಲ್ಲಿ ಟೆಂಡರ್ ಇದೆ, ರಿಕ್ರೂಟ್ಮೆಂಟ್ಸ್ ಇದೆ. ಸೊ ನಾನೀಗ ಈ ರಿಕ್ರೂಟ್ಮೆಂಟ್ಸ್ ಅಂತ ಏನಿದೆ ಇದ್ರ ಮೇಲೆ ಟಚ್ ಮಾಡ್ತೀನಿ ಸ್ನೇಹಿತರೆ. ರಿಕ್ರೂಟ್ಮೆಂಟ್ಸ್ ಮೇಲೆ ನೀವು ಟಚ್ ಮಾಡಿ. ಸೊ ಮಾಡ್ತಾ ಇದ್ದಂಗೆ ಇಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ ಇದೆ, how to apply ಇದೆ, ಮೇಕ್ ಪೇಮೆಂಟ್ ಇದೆ. ನಿಮಗೆ ಬೇಕಾಗಿರೋ ಎರಡು ಹುದ್ದೆಯಲ್ಲಿದೆ ನೋಡಿ. For the post of processor server, ಇದಕ್ಕೂ S S L C driving licence ಕೇಳಿದ್ದಾರೆ. ಹಾಗೆ for the post of peon ಬಂದು ಇದಕ್ಕೆ ಎಸ್ ಎಸ್ ಎಲ್ ಸಿ ಓದಿದ್ರೆ ಸಾಕು ಅಂತ ಹೇಳ್ತಾರೆ. ಎದ ಎರಡಕ್ಕೂ ಕೂಡ ಇಂಟರ್ವ್ಯೂ ಇದೆ.
ಸೊ ನೀವು ಯಾವುದಕ್ಕೆ ಅಪ್ಲೈ ಮಾಡ್ತೀರಾ, ಫಸ್ಟ್ ನೋಟಿಫಿಕೇಶನ್ ಓಪನ್ ಮಾಡ್ಕೊಳ್ಳಿ. For the post of processor ಬೇಕು ಅಂದರೆ ಪ್ರೊಸೆಸರ್ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಒಂದು ಪಿ ಡಿ ಎಫ್ ಓಪನ್ ಆಗುತ್ತೆ. ಸೊ ಆ ಪಿ ಡಿ ಎಫಲ್ಲಿ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಆ ಪಿ ಡಿ ಎಫನ್ನು ಸಂಪೂರ್ಣವಾಗಿ ಒಮ್ಮೆ ಅಧ್ಯಯನ ಮಾಡಿ. ಏಕಾಏಕಿ ಅಪ್ಲೈ ಆನ್ಲೈನ್ ಕೊಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ಅಲ್ಲಿ ನಿಮ್ಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಎಲ್ಲ ನೀಟಾಗಿ ಡೀಟೇಲ್ಡಾಗಿ ಹಾಕಿದ್ದಾರೆ. ಸೊ ಹಾಗಾಗಿ ನೀವು ಅಪ್ಲೈ ಅಪ್ಲೈ ಮಾಡೋದಕ್ಕಿಂತ ಮುಂಚಿತವಾಗಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, for the post of processor ಅಂತ ಇದು ನೋಟಿಫಿಕೇಶನ್ ಇದೆ. ಇದ್ರ ಮೇಲೆ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಈ ರೀತಿಯಾದಂಥ ಒಂದು ಪಿ ಡಿ ಎಫ್ ಓಪನ್ ಆಗುತ್ತೆ. ಒಂದು ಹತ್ತು ಹದಿನೈದು ಸೆಕೆಂಡು ಸೈಮ್ ಟೈಮ್ ತೊಗೊಳುತ್ತೆ, ಯಾಕಂದರೆ ಅದೊಂದು ಹತ್ತು ಹನ್ನೆರಡು ಪುಟದ ಕಂಟೆಂಟ್ಸ್ಗಳನ್ನು ಹಾಕಿರ್ತಾರೆ ಅದರಲ್ಲಿ. ಆ ಕಾರಣಕ್ಕಾಗಿ ಒಂದು ಹತ್ತು ಸೆಕೆಂಡು ತಡ ಆಗ್ಬೋದು. ನೀವು ನೋಡ್ತಾ ಇದ್ದೀರ ಸ್ನೇಹಿತರೆ, ಈಗ ಓಪನ್ ಆಗಿದೆ ಅರ್ಜಿ. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಕಚೇರಿ ಶಿವಮೊಗ್ಗ ಅಧಿಸೂಚನೆ ಅಂತ ಕೊಟ್ಟಿದ್ದಾರೆ. ಸೊ ಈ ಅಧಿಸೂಚನೆಯನ್ನೆಲ್ಲ ಸಂಪೂರ್ಣವಾಗಿ ಓದ್ಕೊಳ್ಳಿ ಸ್ನೇಹಿತರೆ ನೀವು. ಸೊ ಈ ಹುದ್ದೆ ಬಂದು ಪ್ಯೂನ್ ಹುದ್ದೆಗೆ ಅರ್ಜಿಯನ್ನು ಕರೆದಿರುವಂಥ ವಿವರಗಳನ್ನು ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳು ಇಪ್ಪತ್ತೆಂಟು ಹುದ್ದೆಗಳಿದೆ. ನೀವು ನೋಡ್ತಾ ಇದ್ದೀರಾ, ಇಪ್ಪತ್ತೆಂಟು ಹುದ್ದೆಗಳ ಸಂಪೂರ್ಣ ನೋಟಿಫಿಕೇಶನ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಹುದ್ದೆ ಇದೆ ಅಂತಲೂ ಕೂಡ ವರ್ಗೀಕರಣ ಮಾಡಿದ್ದಾರೆ. ಹುದ್ದೆಗಳ ವರ್ಗೀಕರಣವನ್ನು ಬಹಳ ಸ್ಪಷ್ಟವಾಗಿ ಹಾಕಿದ್ದಾರೆ. ಸಾಮಾನ್ಯ ವರ್ಗಕ್ಕೆ ಹದಿಮೂರಿದೆ, ಪರಿಶಿಷ್ಟ ಜಾತಿಗೆ ಐದಿದೆ, ಪರಿಶಿಷ್ಟ ಪಂಗಡಕ್ಕೆ ಎರಡಿದೆ, ಪ್ರವರ್ಗ ಒಂದಕ್ಕೊಂದಿದೆ. ನೀವು ಈ ಕೆಟಗರಿನಲ್ಲಿ ಯಾವುದ್ರಲ್ಲಿ ಬೇಕಾದ್ರೂ ಹಾಕಿರ್ಬೋದು. ಸರ್, ನನ್ನ ಹತ್ರ ಕ್ಯಾಸ್ಟ್ ಇಲ್ಲ, ನಾನು ರಿಸರ್ವೇಷನ್ ಬರ್ತೀನಿ, ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ಜನರಲ್ ಮೆರಿಟಿಗೆ ಹಾಕಿ. ಇಲ್ಲ ಸರ್, ನನ್ನ ರಿಸರ್ವೇಷನ್ ಇದೆ, two A two E three B S C S T category first ಇದೆ ಅಂದರೆ ನೀವು ಅದ್ರ ಪ್ರಕಾರ ಬೇಕಾದರೂ ಹೋಗ್ಬೋದು ಸ್ನೇಹಿತರೆ. ಹದಿನೈದರಿಂದ ಹದಿನಾರು ತನಕನೂ ಕೂಡ ಟೈಮ್ ಕೊಟ್ಟಿದ್ದಾರೆ. ಸೊ ಇದಕ್ಕಾಗಿ ನಿಮಗೆ ಸಂಬಳ ಅವ್ರು ಫಿಕ್ಸ್ ಮಾಡಿದರೆ ಹದಿನೇಳು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ತನಕ ಇತರೆ ಭತ್ಯೆಗಳನ್ನು ಸೇರಿ ಅಂತ ಹೇಳಿದರೆ. ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ನೀವು ಏನು ಓದಿರಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಕನ್ನಡ ಓದಲು ಮತ್ತು ಬರೆಯಲು ಬರಬೇಕು ಅಂತ ಅದನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನೆಲ್ಲ ಒಮ್ಮೆ ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ನೀವು ಅರ್ಜಿಯನ್ನು ಹಾಕಬೇಕು ಅಂತಂದರೆ ಹದಿನೆಂಟು ವರ್ಷ ತುಂಬಿರಬೇಕು, ಮೂವತ್ತೈದು ವರ್ಷದ ಒಳಗಿರಬೇಕು. ಟು ಎ ತ್ರೀ ಬಿನವರಿಗೆ ಮೂವತ್ತೆಂಟು ವರ್ಷ ಇದೆ, ಜನರಲ್ ಮೆರಿಟ್ಗೆ ಮೂವತ್ತೈದು ವರ್ಷ ಇದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದಕ್ಕೆ ನಲವತ್ತು ವರ್ಷಗಳ ವಯೋಮಾನವನ್ನು ನಿಗದಿ ಮಾಡಿದ್ದಾರೆ. ಅರ್ಜಿ ಸಲ್ಲಿಸುವ ವಿಧಾನವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಯಾವ್ಯಾವ ಕೆಟಗರಿ ಎಷ್ಟು ಅಂತ ಬಹಳ ಕಡಿಮೆ ಶುಲ್ಕ ಮಾಡಿದ್ದಾರೆ, ನೂರು ರೂಪಾಯಿ, ಕೇವಲ ನೂರು ರೂಪಾಯಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಇದೊಂದು ಸುವರ್ಣ ಅವಕಾಶ ಸ್ನೇಹಿತರೆ, ಇದನ್ನು ಬಳಸ್ಕೊಳ್ಳಿ ನೀವು ಅಂತ ಹೇಳ್ತಾ ಈ ಪಿ ಡಿ ಎಫನ್ನು ಸಂಪೂರ್ಣವಾಗಿ ಒಮ್ಮೆ ಅಧ್ಯಯನ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರೋ ಅಪ್ಲಿಕೇಶನ್ ಡೀಟೇಲ್ಸ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ, ನೀವು ನೋಡ್ಕೊಳ್ಳಿ. ಹೇಗೆ ಆನ್ಲೈನ್ ಪ್ರವೇಶ ಮಾಡಬೇಕು, ನಿಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ ಇರಬೇಕು, ಫೋಟೋ ಸೈಜ್ ಏನಿರಬೇಕು ಅನ್ನೋ ಸಂಪೂರ್ಣವಾದ ಮಾಹಿತಿಯನ್ನು ತುಂಬ ಚೆನ್ನಾಗಿ ನೀಡಿದ್ದಾರೆ. ಇದನ್ನು ನೀವು ಸಂಪೂರ್ಣವಾಗಿ ಅಧ್ಯಯನ ಮಾಡಿಕೊಂಡು ನಂತರ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಹೋಗಿ. ಇದು ಬಂದು ನೋಟಿಫಿಕೇಶನ್ ಆದರೆ ಅರ್ಜಿ ಹಾಕಬೇಕು ಅಂತಂದರೆ ನೋಡಿ, ಫಾರ್ the post of ಪ್ಯೂನಿಗೂ ಇಲ್ಲಿ ಕೊಟ್ಟಿದ್ದಾರೆ click here to apply online ಅಂತ. ಫಾರ್ the processor ಪೋಸ್ಟ್ಗೂ ಕೂಡ ಕ್ಲಿಕ್ here apply online ಅಂತ ಇದೆ. ಇದ್ರ ಮೇಲೆ ಒಮ್ಮೆ ಟಚ್ ಮಾಡಿದ್ರೆ ಸಾಕು ನೀವು. ಸೊ ಈಗ ಅಪ್ಲಿಕೇಶನ್ ಹೇಗೆ ಹಾಕೋದು ಅನ್ನೋ ಸಮಗ್ರವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಆನ್ಲೈನ್ ಅಪ್ಲಿಕೇಶನ್ ಅಂತ ಇದೆ. ಇದ್ರ ಮೇಲೆ ಟಚ್ ಮಾಡಿ, ಈ ಕಾರ್ನರ್ ಮೇಲೆ ಮತ್ತೊಮ್ಮೆ ತೋರಿಸ್ತೀನಿ ನಿಮಗೆ.
ನೋಡಿ ಇಲ್ಲಿದೆ ಕ್ಲಿಕ್ here to apply ಅಂತ ಇದೆ. ಈ ಅಪ್ಲೈ ಆನ್ಲೈನ್ ಅಂತ ಇದೆ ನೋಡಿ ಸ್ನೇಹಿತರೆ, ನಿಮಗೆ ಇಲ್ಲಿ ಕಾಣ್ತಾ ಇದೆ ಆನ್ಲೈನ್ ಅಪ್ಲಿಕೇಶನ್ ಅಂತ ಇದೆ. ಇದ್ರ ಮೇಲೆ ಟಚ್ ಮಾಡಿದ್ರೆ ಸಾಕು ಸ್ನೇಹಿತರೆ, ಅಪ್ಲಿಕೇಶನ್ ಈಗ ಫಾರ್ಮೆಟ್ ಓಪನ್ ಆಗುತ್ತೆ. ನೋಡ್ತಾ ಇದ್ದೀರಾ ನೀವು, ಜನರಲ್ ಇನ್ಸ್ಟ್ರಕ್ಷನ್ ಇದೆ. ಸೊ ಪೋಸ್ಟ್ ಆ್ಯಂಡ್ ಡೀಟೇಲ್ಸ್ಗಳನ್ನು ಸಮಗ್ರವಾಗಿ ಇಲ್ಲಿ ನೀಡಿದ್ದಾರೆ. I accept ಅಂತ ಕೊಟ್ಟು ಅಪ್ಲೈ ಅಂತ ಕೊಟ್ಟರೆ ಸಾಕು ಸ್ನೇಹಿತರೆ, ನಿಮಗೆ ಈಗ ಅಪ್ಲಿಕೇಶನ್ ಫಾರ್ಮೆಟ್ ಓಪನ್ ಆಗಿದೆ. ಇದನ್ನು ನಿಧಾನವಾಗಿ ಒಮ್ಮೆ ಗಮನಿಸಿ, ಸ್ಟಡಿ ಮಾಡಿ ನೋಡಿ ಎಷ್ಟು ಈಸಿಯಾಗಿ ನಿಮ್ಮ ಮೊಬೈಲಲ್ಲೇ ಹಾಕ್ಕೊಳ್ಬೋದು ಅಂತ ಹೇಳಲಿಕ್ಕೆ ಇದೊಂದು ನೈಜ ಉದಾಹರಣೆ ಆಗಿದೆ. ಸೊ ಇಲ್ಲಿ ನೀವು ಎಲ್ಲ ಡೀಟೇಲ್ಸ್ಗಳನ್ನೆಲ್ಲ ಫಿಲಪ್ ಮಾಡ್ಕೊಳ್ಳಿ ಸ್ನೇಹಿತರೆ. ಫಿಲಪ್ ಮಾಡ್ಕೊಂಡಿದ್ದ ನಂತರ I do here by ಅಂತ ಇಲ್ಲೊಂದು ಆಪ್ಷನ್ ಇದೆ, ಇದನ್ನು ನೋಡಿ ನೀವು ಗಮನಿಸಿ ಸ್ವಲ್ಪ. ಈ ಬಾಕ್ಸ್ ಖಾಲಿ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ರೈಟ್ ಮಾರ್ಕ್ ಆಗುತ್ತೆ. ನೆಕ್ಸ್ಟ್ ಪ್ರಿವ್ಯೂ ಅಂತ ಕೊಟ್ಟರೆ ಸ್ಟೆಪ್ ಒನ್ ಮುಗೀತೆ. ಸ್ಟೆಪ್ ಟೂನಲ್ಲಿ ನಿಮ್ಮ ಫೋಟೋ ಕೇಳ್ಬೋದು, ಕ್ಯಾಸ್ಟು ಇನ್ಕಮ್ ಕೇಳ್ಬೋದು, ಕನ್ನಡ ಮಾಧ್ಯಮದ ಕೇಳ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಕೇಳ್ಬೋದು, ಅಥವಾ ನಿಮ್ಮ ಯಾವುದೇ ಮಾಹಿತಿಗಳು ಫೋಟೋ ಕೇಳ್ಬೋದು, ಬಯೋಮೆಟ್ರಿಕ್ ಕೇಳ್ಬೋದು, ಏನು ಕೇಳಿದ್ರು ಕೂಡ ಸ್ಟೆಪ್ ಟು ಅಥವಾ ಸ್ಟೆಪ್ ತ್ರೀನಲ್ಲಿರುತ್ತೆ. ಸೊ ಅದನ್ನೆಲ್ಲ ನೀವು ಸಂಪೂರ್ಣವಾಗಿ ಫಿಲಪ್ ಮಾಡಿದ ನಂತರವೇ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು ಸ್ನೇಹಿತರೆ. ಜಿಲ್ಲಾ ನ್ಯಾಯಾಲಯ ಶಿವಮೊಗ್ಗದಲ್ಲಿ ಕರೆದಿರುವಂಥ ಸಮಗ್ರವಾದ ಸುದ್ದಿಯನ್ನು ನಾನು ನಿಮಗೆ ನೀಡಿದ್ದೀನಿ. ಒಂದು ಪ್ರೊಸೆಸರ್ ಹುದ್ದೆ, ಇನ್ನೊಂದು ಪ್ಯೂನ್ ಹುದ್ದೆ, ಎರಡಕ್ಕೂ ಎಸ್ ಎಸ್ ಎಲ್ ಸಿ ಕೇಳಿದ್ದಾರೆ. ಪ್ರೊಸೆಸರ್ ಹುದ್ದೆಗೆ ಇದು ಡ್ರೈವಿಂಗ್ ಲೈಸೆನ್ಸ್, ವಾಹನ ಚಾಲನಾ ಪರವಾನಗಿಯನ್ನು ಕೇಳಿದ್ದಾರೆ. ಸೊ ಇದೊಂದು ಸುವರ್ಣ ಅವಕಾಶ, ನೀವು ಓದಿ, ನೀವು ತಿಳ್ಕೊಳ್ಳಿ, ನಿಮ್ಮ ಸ್ನೇಹಿತರುಗಳಿಗೂ ಈ ಸುದ್ದಿಯನ್ನು ಕೊಡಿ. ಯಾಕಂದರೆ ಬಹಳಷ್ಟು ವರ್ಷಗಳಿಂದ ಕೆಲಸ ಇಲ್ದಲೆ ಸರ್ಕಾರಿ ಕೆಲಸ ಬೇಕು ಅಂತ ಆಸೆ ಪಟ್ಕೊಂಡವರು, ಎಸ್ ಎಲ್ ಸಿ ಓದೋರು, ಡ್ರೈವಿಂಗ್ ಲೈಸೆನ್ಸ್ ಮಾಡ್ಕೊಂಡವರು ಲಕ್ಷಾಂತರ ಜನ ಇದ್ದಾರೆ. ನಿಮ್ಮ ಸ್ನೇಹಿತರ ಹತ್ತು ಹದಿನೈದು ಜನ ಇರ್ತಾರೆ. ಅಂಥವ್ರಿಗೆ ನೀವು ಒಂದು ಸ್ವಲ್ಪ ಈ ಸುದ್ದಿಯನ್ನು ಕಳಿಸ್ಕೊಟ್ರೆ ಖಂಡಿತವಾಗಿಯೂ ಅವ್ರ ಕೆಲಸಕ್ಕೊಂದು ಅವಕಾಶ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ಶುಭ ದಿನ, have A nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.